ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ, ಅದರಲ್ಲಿ ರಕ್ಷಣಾ ಪಡೆಗಳು ಅನ್ನೋ ಪಾಠದ ಪ್ರಶ್ನೆ ಉತ್ತರಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. ಒಂದನೇ ಬಿಟ್ಟ ಸ್ಥಳ, ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರ ಡ್ಯಾಶ್ ರವರಿಗೆ ನೀಡಲಾಗಿದೆ ಅಂತ, ರಾಷ್ಟ್ರಪತಿಯವರಿಗೆ ನೀಡಲಾಗಿದೆ ಅಂತ. ಎರಡನೇದು, ಭೂಸೇನೆಯ ಮುಖ್ಯಸ್ಥರನ್ನು ಡ್ಯಾಶ್ ಎಂದು ಕರೆಯುವರು ಅಂತ, ದಂಡನಾಯಕ ಅಥವಾ ಜನರಲ್ ಅಂತ ಕರೀತಾರೆ. ಇನ್ನು ಮೂರನೇದು, ಭೂಸೇನೆಯ ಆಡಳಿತ ಕಚೇರಿ ಡ್ಯಾಶ್ನಲ್ಲಿದೆ ಅಂತ, ಹೊಸ ದಿಲ್ಲಿಯಲ್ಲಿ ಇದೆ ಅಂತ. ಇನ್ನು ನಾಲ್ಕನೇ ಬಿಟ್ಟ ಸ್ಥಳ, NCCಯ ಧ್ಯೇಯವಾಕ್ಯ ಡ್ಯಾಶ್ ಅಂತ, ಶಿಸ್ತು ಮತ್ತು ಒಗ್ಗಟ್ಟು ಅನ್ನೋದಾಗಿದೆ. ಇನ್ನು ಎರಡನೇ ಹೆಡ್ಡಿಂಗು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ. ಒಂದನೇದು, ರಕ್ಷಣಾ ಪಡೆಯ ವಿಭಾಗಗಳು ಯಾವುವು ಅಂತ. ರಕ್ಷಣಾ ಪಡೆಯ ವಿಭಾಗಗಳು ಅಂತಂದರೆ ಭೂಸೇನೆ, ನೌಕಾದಳ ಮತ್ತು ವಾಯುಸೇನೆ ಅನ್ನೋವಾಗಿದ್ದವು. ಇನ್ನು ಎರಡನೇ ಪ್ರಶ್ನೆ, ಭೂಸೇನೆಯ ಪ್ರಮುಖ ಕಾರ್ಯಗಳು ಯಾವುವು ಅಂತ. ಉತ್ತರ, ದೇಶದ ಗಡಿಗಳ ರಕ್ಷಣೆಯ ಜೊತೆಗೆ ನೈಸರ್ಗಿಕ ವಿಕೋಪಗಳಾದಂಥ ಭೂಕಂಪ, ಪ್ರವಾಹ, ಬರಗಾಲ, ಭೂಕುಸಿತ, ಬಿರುಗಾಳಿ ಮುಂತಾದ ಸಂದರ್ಭಗಳಲ್ಲಿ ಮಾನವೀಯ ಕಾರ್ಯಗಳನ್ನು ನಿರ್ವಹಿಸುತ್ತದೆ ಅಂತ. ಇನ್ನು ಮೂರನೇ ಪ್ರಶ್ನೆ, ಗಡಿ ರಸ್ತೆಗಳ ಸಂಘಟನೆಯ ಕಾರ್ಯಗಳು ಯಾವುವು ಅಂತ. ಅದಕ್ಕುತ್ತರ, ರಸ್ತೆ ನಿರ್ಮಾಣ, ಸೇತುವೆ ನಿರ್ಮಾಣ ಮತ್ತು ಒಳಚರಂಡಿ ನಿರ್ಮಾಣದಂತಹ ಕಾರ್ಯಗಳನ್ನು ಗಡಿ ರಸ್ತೆಗಳ ಸಂಘಟನೆ ನಿರ್ವಹಣೆ ಮಾಡುತ್ತೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ರೆಡ್ ಕ್ರಾಸ್ ಸಂಸ್ಥೆಯ ಧ್ಯೇಯವಾಕ್ಯ ಯಾವುದು ಅಂತ. ಉತ್ತರ, ಮಾನವೀಯತೆ ಮತ್ತು ಸ್ವಯಂ ಸೇವೆ, ಇದು ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯ ಧ್ಯೇಯವಾಕ್ಯ ಆಗಿದೆ. ಐದನೇ ಪ್ರಶ್ನೆ, ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಲು ನಿನಗೆ ಇಚ್ಛೆ ಇದೆಯೇ, ಕಾರಣ ಕೊಡಿ ಅಂತ. ಉತ್ತರ, ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಲು ನನಗೆ ಇಚ್ಛೆ ಇದೆ. ಕಾರಣ, ರಕ್ಷಣಾ ಪಡೆಗಳು ವಿದೇಶಿ ಆಕ್ರಮಣ ಮತ್ತು ಪ್ರಾಕೃತಿಕ ವಿಕೋಪಗಳು ಸಂಭವಿಸಿದಾಗ ದೇಶದ ನೆರವಿಗಾಗಿ ಧಾವಿಸಿ ಬರ್ತವೆ. ಆ ಮೂಲಕ ರಾಷ್ಟ್ರ ಸೇವೆಯಲ್ಲಿ ಭಾಗಿಯಾಗತ್ತೆ. ಆದ್ದರಿಂದ ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಲು ನನಗೂ ಸಹ ಇಚ್ಛೆ ಇದೆ ಅಂತ ನಾವು ಬರಿಬೋದು ಈ ಪ್ರಶ್ನೆಗೆ ಉತ್ತರ ಆಗಿ. ಇನ್ನು ಚರ್ಚಿಸಿ ಅಂತ, ರಕ್ಷಣಾ ಪಡೆಗಳ ಜವಾಬ್ದಾರಿಗಳನ್ನು ತಿಳಿಸಿ ಅಂತ. ಉತ್ತರ, ದೇಶದ ಗಡಿ ಪ್ರದೇಶಗಳ ರಕ್ಷಣೆ ಮಾಡುತ್ತೆ. ಎರಡನೇದು, ದೇಶದ ಸಮಗ್ರತೆಯನ್ನು ಕಾಪಾಡುತ್ತೆ. ಮೂರನೇದು, ಕಳ್ಳ ಸಾಗಾಣಿಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಗಟ್ಟೋದಾಗಿದೆ ರಕ್ಷಣಾ ಪಡೆಗಳ ಜವಾಬ್ದಾರಿ. ಇನ್ನು ಎರಡನೇ ಪ್ರಶ್ನೆ, ನಾವೇಕೆ ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಬೇಕು ಅಂತ. ಉತ್ತರ, ರಕ್ಷಣಾ ಪಡೆಗಳು ನಮ್ಮ ದೇಶದ ಹೆಮ್ಮೆ ಹಾಗೂ ಗೌರವದ ಪ್ರತೀಕವಾಗಿದೆ. ದೇಶ ಸೇವೆಗೆ ತನು ಮನ ಧನ ಎಲ್ಲವನ್ನ ಸಮರ್ಪಿಸಲಾಗತ್ತೆ. ಇಂತಹ ರಕ್ಷಣಾ ಪಡೆಯಲ್ಲಿ ಸೇವೆ ಸಲ್ಲಿಸಲು ಭಾರತೀಯರಾದಂಥ ನಾವು ಮುಂದಾಗಬೇಕು. ಅಖಂಡ ಭಾರತವನ್ನು ಉಳಿಸ್ಲಿಕ್ಕೆ ಮತ್ತು ವಿಶ್ವಕ್ಕೆ ಭಾರತದ ಐಕ್ಯತೆ ಸಾರಲಿಕ್ಕೆ, ನಮ್ಮಲ್ಲಿನ ಒಗ್ಗಟ್ಟಿನ ಅರಿವು ಮೂಡಿಸಲು ನಾವು ರಕ್ಷಣಾ ಪಡೆಗೆ ಸೇರಬೇಕು. ದೇಶದ ನೆಲ ಗಡಿ, ಜಲ, ಪ್ರಾಕೃತಿಕ ಸಂಪತ್ತಿನ ರಕ್ಷಣೆಗಾಗಿ ನಾವುಗಳು ರಕ್ಷಣಾ ಪಡೆಯಲ್ಲಿ ಭಾಗಿಯಾಗಬೇಕು. ಭಾರತೀಯರಲ್ಲಿ ಮಾನವೀಯ ಮೌಲ್ಯ ಉಳಿಸಿ ಬೆಳೆಸಲು, ಶಾಂತಿಯನ್ನು ಕಾಪಾಡಲಿಕ್ಕೆ ನಾವು ರಕ್ಷಣಾ ಪಡೆಗಳಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅಂತ.